ಸದಾಕಾಲ ರಕ್ತಪಾತಕ್ಕೆ ಹೆಸರುವಾಸಿಯಾಗಿರುವ ಭೀಮಾ ತೀರ ಇದೀಗ ಮತ್ತೊಂದು ವಿಷಯಕ್ಕೆ ಸದ್ದು ಮಾಡಿದೆ. ಈ ಬಾರಿ ಯಾವುದೇ ರಕ್ತಪಾತಕ್ಕಲ್ಲ, ಬದಲಾಗಿ ಮತ್ತೊಂದು ಕುಕೃತ್ಯಕ್ಕೆ.
ಭೀಮೆ ತೀರದಲ್ಲಿ honey trap ಸದ್ದು, ಪ್ರತಿಷ್ಠಿತ ವ್ಯಕ್ತಿಗಳೇ ಗ್ಯಾಂಗ್ ಟಾರ್ಗೆಟ್. ರಕ್ತಪಾತ, ಕೊಲೆ, ದರೋಡೆಗಳಿಗೆ ಸದ್ದು ಮಾಡುತ್ತಿದ್ದ ವಿಜಯಪುರದಲ್ಲಿ ಈಗ honey trap gang ಆಕ್ಟಿವ್ ಆಗಿದೆ. ಇಂಡಿ ಪಟ್ಟಣದ ಡಿವೈಎಸ್ಪಿ ಕಚೇರಿ ಪಕ್ಕದ ಫುಟ್ಪಾತ್ನಲ್ಲಿ ಎಳೆನೀರು ಮಾರುತ್ತಿದ್ದ ಮಹಿಳೆಯೋರ್ವಳು ಬ್ಯಾಂಕ್ ಮ್ಯಾನೇಜರ್ಗೆ ಪುಸಲಾಯಿಸಿ honey trap ಕೆಡ್ಡಗೆ ಬೀಳಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ಈಕೆಗೆ ಮಗ ಅಮೋಲ್ ಮಹೇಶ್ ಬಗ್ಲಿ ಹಾಗೂ ಹೋಂಗಾರ್ಡ್ ತೌಶಿಫ್ ಕುರೇಶಿ ಸಾಥ್ ನೀಡಿದ್ದಾರೆ. ಎಳೆನೀರು ಕುಡಿಯಲು ಬರುತ್ತಿದ್ದ ವ್ಯಾಪಾರಿಗಳನ್ನ ಮಗ ಅಮೋಲ್ ಈಕೆ ಸೇರಿ ಪರಿಚಯ ಮಾಡಿಕೊಳ್ತಿದ್ರು. ಮೊಬೈಲ್ ನಂಬರ್ ನೀಡಿ ತಾವಿರುವ ಸ್ಥಳಕ್ಕೆ ಕರೆಸಿಕೊಳ್ತಿದ್ರು. ನಂತರ honey trap ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಿದ್ರು. ನವೆಂಬರ್ 1ರಂದು ಬ್ಯಾಂಕ್ ಮ್ಯಾನೇಜರ್ ಒಬ್ಬರನ್ನ ಪುಸಲಾಯಿಸಿ ಗೆಳತಿ ಮನೆಗೆ ಕರೆಸಿಕೊಂಡಿದ್ದಾಳೆ. ದೈಹಿಕ ಸಂಪರ್ಕದ ವಿಡಿಯೋ ಮಾಡಿಕೊಂಡ ಮಹಿಳೆ ಹೋಂಗಾರ್ಡ್ ತೌಶಿಫ್ ಹುಸನ್ ಸಾಬ್ ಕುರೇಶಿ ಹಾಗೂ ಮಹೇಶ್ ಮಾಳಪ್ಪ ಬಗಲಿಗೆ ಕಳಿಸಿದ್ದಾಳೆ. ವಿಡಿಯೋ ತೋರಿಸಿ ಬ್ಯಾಂಕ್ ಮ್ಯಾನೇಜರ್ಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ತೌಶಿಫ್ ಹಾಗೂ ಮಹೇಶ್ ಮ್ಯಾನೇಜರ್ಗೆ ಫೋನ್ ಮಾಡಿ 10 ಲಕ್ಷ ನೀಡಿ, ಇಲ್ಲದಿದ್ದರೆ ಖಾಸಗಿ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದರಿಂದ ಬೇಸತ್ತ ಬ್ಯಾಂಕ್ ಮ್ಯಾನೇಜರ್ ಇಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಈ ನಾಲ್ವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ನವೆಂಬರ್ 12ರಂದು ದೂರು ದಾಖಲಿಸಿಕೊಂಡ ಇಂಡಿ ಪೊಲೀಸರು ಎಳನೀರು ಮಾರುತ್ತಿದ್ದ ಮಹಿಳೆ, ಆಕೆಯ ಮಗ ಅಮೂಲ್ ಹಾಗೂ ಮಹೇಶ್ ಬಗ್ಲಿ ಹೋಂಗಾರ್ಡ್ ತೌಶಿಫ್ನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಮುಂದುವರಿಸಿದ್ದಾರೆ. ವಿಜಯಪುರದಲ್ಲಿ honey trap ಗೆಡ್ಡಕ್ಕೆ ಬೀಳಿಸುವವರ ಎಡೆಮುರಿ ಕಟ್ಟಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಸುನಿಲ್ ಗೋಡೆನವರ್, republic Kannada, Vijayapura.
ಸದಾಕಾಲ ರಕ್ತಪಾತಕ್ಕೆ ಹೆಸರುವಾಸಿಯಾಗಿರುವ ಭೀಮಾ ತೀರ ಇದೀಗ ಮತ್ತೊಂದು ವಿಷಯಕ್ಕೆ ಸದ್ದು ಮಾಡಿದೆ. ಈ ಬಾರಿ ಯಾವುದೇ ರಕ್ತಪಾತಕ್ಕಲ್ಲ, ಬದಲಾಗಿ ಮತ್ತೊಂದು ಕುಕೃತ್ಯಕ್ಕೆ.
ಭೀಮೆ ತೀರದಲ್ಲಿ honey trap ಸದ್ದು, ಪ್ರತಿಷ್ಠಿತ ವ್ಯಕ್ತಿಗಳೇ ಗ್ಯಾಂಗ್ ಟಾರ್ಗೆಟ್. ರಕ್ತಪಾತ, ಕೊಲೆ, ದರೋಡೆಗಳಿಗೆ ಸದ್ದು ಮಾಡುತ್ತಿದ್ದ ವಿಜಯಪುರದಲ್ಲಿ ಈಗ honey trap gang ಆಕ್ಟಿವ್ ಆಗಿದೆ. ಇಂಡಿ ಪಟ್ಟಣದ ಡಿವೈಎಸ್ಪಿ ಕಚೇರಿ ಪಕ್ಕದ ಫುಟ್ಪಾತ್ನಲ್ಲಿ ಎಳೆನೀರು ಮಾರುತ್ತಿದ್ದ ಮಹಿಳೆಯೋರ್ವಳು ಬ್ಯಾಂಕ್ ಮ್ಯಾನೇಜರ್ಗೆ ಪುಸಲಾಯಿಸಿ honey trap ಕೆಡ್ಡಗೆ ಬೀಳಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ಈಕೆಗೆ ಮಗ ಅಮೋಲ್ ಮಹೇಶ್ ಬಗ್ಲಿ ಹಾಗೂ ಹೋಂಗಾರ್ಡ್ ತೌಶಿಫ್ ಕುರೇಶಿ ಸಾಥ್ ನೀಡಿದ್ದಾರೆ.
ಎಳನೀರು ಕುಡಿಯಲು ಬರುತ್ತಿದ್ದ ವ್ಯಾಪಾರಿಗಳನ್ನ ಮಗ ಅಮೋಲ್ ಈಕೆ ಸೇರಿ ಪರಿಚಯ ಮಾಡಿಕೊಳ್ತಿದ್ರು. ಮೊಬೈಲ್ ನಂಬರ್ ನೀಡಿ ತಾವಿರುವ ಸ್ಥಳಕ್ಕೆ ಕರೆಸಿಕೊಳ್ತಿದ್ರು. ನಂತರ honey trap ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಿದ್ರು. ನವೆಂಬರ್ 1ರಂದು ಬ್ಯಾಂಕ್ ಮ್ಯಾನೇಜರ್ ಒಬ್ಬರನ್ನ ಪುಸಲಾಯಿಸಿ ಗೆಳತಿ ಮನೆಗೆ ಕರೆಸಿಕೊಂಡಿದ್ದಾಳೆ. ದೈಹಿಕ ಸಂಪರ್ಕದ ವಿಡಿಯೋ ಮಾಡಿಕೊಂಡ ಮಹಿಳೆ ಹೋಂಗಾರ್ಡ್ ತೌಶಿಫ್ ಹುಸನ್ ಸಾಬ್ ಕುರೇಶಿ ಹಾಗೂ ಮಹೇಶ್ ಮಾಳಪ್ಪ ಬಗಲಿಗೆ ಕಳಿಸಿದ್ದಾಳೆ. ವಿಡಿಯೋ ತೋರಿಸಿ ಬ್ಯಾಂಕ್ ಮ್ಯಾನೇಜರ್ಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ತೌಶಿಫ್ ಹಾಗೂ ಮಹೇಶ್ ಮ್ಯಾನೇಜರ್ಗೆ ಫೋನ್ ಮಾಡಿ 10 ಲಕ್ಷ ನೀಡಿ, ಇಲ್ಲದಿದ್ದರೆ ಖಾಸಗಿ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದರಿಂದ ಬೇಸತ್ತ ಬ್ಯಾಂಕ್ ಮ್ಯಾನೇಜರ್ ಇಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಈ ನಾಲ್ವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ನವೆಂಬರ್ 12ರಂದು ದೂರು ದಾಖಲಿಸಿಕೊಂಡ ಇಂಡಿ ಪೊಲೀಸರು ಎಳನೀರು ಮಾರುತ್ತಿದ್ದ ಮಹಿಳೆ, ಆಕೆಯ ಮಗ ಅಮೋಲ್ ಹಾಗೂ ಮಹೇಶ್ ಬಗಲಿ ಹೋಂಗಾರ್ಡ್ ತೌಶಿಫ್ನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಮುಂದುವರಿಸಿದ್ದಾರೆ. ವಿಜಯಪುರದಲ್ಲಿ honey trap ಕೆಡ್ಡಕ್ಕೆ ಬೀಳಿಸುವವರ ಎಡೆಮುರಿ ಕಟ್ಟಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಸುನಿಲ್ ಗೋಡೆನವರ್, republic Kannada, Vijayapura.
ಸದಾಕಾಲ ರಕ್ತಪಾತಕ್ಕೆ ಹೆಸರುವಾಸಿಯಾಗಿರುವ ಭೀಮಾ ತೀರ ಇದೀಗ ಮತ್ತೊಂದು ವಿಷಯಕ್ಕೆ ಸದ್ದು ಮಾಡಿದೆ. ಈ ಬಾರಿ ಯಾವುದೇ ರಕ್ತಪಾತಕ್ಕಲ್ಲ, ಬದಲಾಗಿ ಮತ್ತೊಂದು ಕುಕೃತ್ಯಕ್ಕೆ.
ಭೀಮೆ ತೀರದಲ್ಲಿ honey trap ಸದ್ದು, ಪ್ರತಿಷ್ಠಿತ ವ್ಯಕ್ತಿಗಳೇ ಗ್ಯಾಂಗ್ ಟಾರ್ಗೆಟ್. ರಕ್ತಪಾತ, ಕೊಲೆ, ದರೋಡೆಗಳಿಗೆ ಸದ್ದು ಮಾಡುತ್ತಿದ್ದ ವಿಜಯಪುರದಲ್ಲಿ ಈಗ honey trap gang active ಆಗಿದೆ. ಇಂಡಿ ಪಟ್ಟಣದ ಡಿವೈಎಸ್ಪಿ ಕಚೇರಿ ಪಕ್ಕದ ಫುಟ್ಪಾತ್ನಲ್ಲಿ ಎಳೆನೀರು ಮಾರುತ್ತಿದ್ದ ಮಹಿಳೆಯೋರ್ವಳು ಬ್ಯಾಂಕ್ ಮ್ಯಾನೇಜರ್ಗೆ ಪುಸಲಾಯಿಸಿ honey trap ಕೆಡ್ಡಗೆ ಬೀಳಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ಈಕೆಗೆ ಮಗ ಅಮೋಲ್ ಮಹೇಶ್ ಬಗ್ಲಿ ಹಾಗೂ ಹೋಂಗಾರ್ಡ್ ತೌಶಿಫ್ ಕುರೇಶಿ ಸಾಥ್ ನೀಡಿದ್ದಾರೆ. ಎಳನೀರು ಕುಡಿಯಲು ಬರುತ್ತಿದ್ದ ವ್ಯಾಪಾರಿಗಳನ್ನ ಮಗ ಅಮೋಲ್ ಈಕೆ ಸೇರಿ ಪರಿಚಯ ಮಾಡಿಕೊಳ್ತಿದ್ರು. ಮೊಬೈಲ್ ನಂಬರ್ ನೀಡಿ ತಾವಿರುವ ಸ್ಥಳಕ್ಕೆ ಕರೆಸಿಕೊಳ್ತಿದ್ರು. ನಂತರ honey trap ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಿದ್ರು. ನವೆಂಬರ್ 1ರಂದು ಬ್ಯಾಂಕ್ ಮ್ಯಾನೇಜರ್ ಒಬ್ಬರನ್ನ ಪುಸಲಾಯಿಸಿ ಗೆಳತಿ ಮನೆಗೆ ಕರೆಸಿಕೊಂಡಿದ್ದಾಳೆ. ದೈಹಿಕ ಸಂಪರ್ಕದ ವಿಡಿಯೋ ಮಾಡಿಕೊಂಡ ಮಹಿಳೆ ಹೋಂಗಾರ್ಡ್ ತೌಶಿಫ್ ಹುಸನ್ ಸಾಬ್ ಕುರೇಶಿ ಹಾಗೂ ಮಹೇಶ್ ಮಾಳಪ್ಪ ಬಗಲಿಗೆ ಕಳಿಸಿದ್ದಾಳೆ. ವಿಡಿಯೋ ತೋರಿಸಿ ಬ್ಯಾಂಕ್ ಮ್ಯಾನೇಜರ್ಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ತೌಶಿಫ್ ಹಾಗೂ ಮಹೇಶ್ ಮ್ಯಾನೇಜರ್ಗೆ ಫೋನ್ ಮಾಡಿ 10 ಲಕ್ಷ ನೀಡಿ, ಇಲ್ಲದಿದ್ದರೆ ಖಾಸಗಿ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದರಿಂದ ಬೇಸತ್ತ ಬ್ಯಾಂಕ್ ಮ್ಯಾನೇಜರ್ ಇಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಈ ನಾಲ್ವರ ವಿರುದ್ಧ ದೂರು ದಾಖಲಿಸಿದ್ದಾರೆ.
ನವೆಂಬರ್ 12ರಂದು ದೂರು ದಾಖಲಿಸಿಕೊಂಡ ಇಂಡಿ ಪೊಲೀಸರು ಎಳನೀರು ಮಾರುತ್ತಿದ್ದ ಮಹಿಳೆ, ಆಕೆಯ ಮಗ ಅಮೋಲ್ ಹಾಗೂ ಮಹೇಶ್ ಬಗ್ಲಿ ಹೋಂಗಾರ್ಡ್ ತೌಶಿಫ್ನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಮುಂದುವರಿಸಿದ್ದಾರೆ. ವಿಜಯಪುರದಲ್ಲಿ honey trap ಕೆಡ್ಡಕ್ಕೆ ಬೀಳಿಸುವವರ ಎಡೆಮುರಿ ಕಟ್ಟಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಸುನಿಲ್ ಗೋಡೆನವರ್, republic Kannada, Vijayapura.
ಸದಾಕಾಲ ರಕ್ತಪಾತಕ್ಕೆ ಹೆಸರುವಾಸಿಯಾಗಿರುವ ಭೀಮಾ ತೀರ ಇದೀಗ ಮತ್ತೊಂದು ವಿಷಯಕ್ಕೆ ಸದ್ದು ಮಾಡಿದೆ. ಈ ಬಾರಿ ಯಾವುದೇ ರಕ್ತಪಾತಕ್ಕಲ್ಲ, ಬದಲಾಗಿ ಮತ್ತೊಂದು ಕುಕೃತ್ಯಕ್ಕೆ.
ಭೀಮೆ ತೀರದಲ್ಲಿ honey trap ಸದ್ದು, ಪ್ರತಿಷ್ಠಿತ ವ್ಯಕ್ತಿಗಳೇ ಗ್ಯಾಂಗ್ ಟಾರ್ಗೆಟ್. ರಕ್ತಪಾತ, ಕೊಲೆ, ದರೋಡೆಗಳಿಗೆ ಸದ್ದು ಮಾಡುತ್ತಿದ್ದ ವಿಜಯಪುರದಲ್ಲಿ ಈಗ honey trap gang active ಆಗಿದೆ. ಇಂಡಿ ಪಟ್ಟಣದ ಡಿವೈಎಸ್ಪಿ ಕಚೇರಿ ಪಕ್ಕದ ಫುಟ್ಪಾತ್ನಲ್ಲಿ ಎಳೆನೀರು ಮಾರುತ್ತಿದ್ದ ಮಹಿಳೆಯೋರ್ವಳು ಬ್ಯಾಂಕ್ ಮ್ಯಾನೇಜರ್ಗೆ ಪುಸಲಾಯಿಸಿ honey trap ಕೆಡ್ಡಗೆ ಬೀಳಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ಈಕೆಗೆ ಮಗ ಅಮೋಲ್ ಮಹೇಶ್ ಬಗ್ಲಿ ಹಾಗೂ ಹೋಂಗಾರ್ಡ್ ತೌಶಿಫ್ ಕುರೇಶಿ ಸಾಥ್ ನೀಡಿದ್ದಾರೆ. ಎಳೆನೀರು ಕುಡಿಯಲು ಬರುತ್ತಿದ್ದ ವ್ಯಾಪಾರಿಗಳನ್ನ ಮಗ ಅಮೋಲ್ ಈಕೆ ಸೇರಿ ಪರಿಚಯ ಮಾಡಿಕೊಳ್ತಿದ್ರು. ಮೊಬೈಲ್ ನಂಬರ್ ನೀಡಿ ತಾವಿರುವ ಸ್ಥಳಕ್ಕೆ ಕರೆಸಿಕೊಳ್ತಿದ್ರು. ನಂತರ honey trap ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಿದ್ರು. ನವೆಂಬರ್ 1ರಂದು ಬ್ಯಾಂಕ್ ಮ್ಯಾನೇಜರ್ ಒಬ್ಬರನ್ನ ಪುಸಲಾಯಿಸಿ ಗೆಳತಿ ಮನೆಗೆ ಕರೆಸಿಕೊಂಡಿದ್ದಾಳೆ. ದೈಹಿಕ ಸಂಪರ್ಕದ ವಿಡಿಯೋ ಮಾಡಿಕೊಂಡ ಮಹಿಳೆ ಹೋಂಗಾರ್ಡ್ ತೌಶಿಫ್ ಹುಸನ್ ಸಾಬ್ ಕುರೇಶಿ ಹಾಗೂ ಮಹೇಶ್ ಮಾಳಪ್ಪ ಬಗಲಿಗೆ ಕಳಿಸಿದ್ದಾಳೆ. ವಿಡಿಯೋ ತೋರಿಸಿ ಬ್ಯಾಂಕ್ ಮ್ಯಾನೇಜರ್ಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ತೌಶಿಫ್ ಹಾಗೂ ಮಹೇಶ್ ಮ್ಯಾನೇಜರ್ಗೆ ಫೋನ್ ಮಾಡಿ 10 ಲಕ್ಷ ನೀಡಿ, ಇಲ್ಲದಿದ್ದರೆ ಖಾಸಗಿ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದರಿಂದ ಬೇಸತ್ತ ಬ್ಯಾಂಕ್ ಮ್ಯಾನೇಜರ್ ಇಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಈ ನಾಲ್ವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ನವೆಂಬರ್ 12ರಂದು ದೂರು ದಾಖಲಿಸಿಕೊಂಡ ಇಂಡಿ ಪೊಲೀಸರು ಎಳನೀರು ಮಾರುತ್ತಿದ್ದ ಮಹಿಳೆ, ಆಕೆಯ ಮಗ ಅಮೋಲ್ ಹಾಗೂ ಮಹೇಶ್ ಬಗ್ಲಿ ಹೋಂಗಾರ್ಡ್ ತೌಶಿಫ್ನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಮುಂದುವರಿಸಿದ್ದಾರೆ. ವಿಜಯಪುರದಲ್ಲಿ honey trap ಕೆಡ್ಡಕ್ಕೆ ಬೀಳಿಸುವವರ ಎಡೆಮುರಿ ಕಟ್ಟಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಸುನಿಲ್ ಗೋಡೆನವರ್, republic Kannada, Vijayapura.